ಹೊಯ್ಸಳರಾಳಿದ ಹೆಮ್ಮೆಯ ನಾಡು, ಸಾವಿರಾರು ಶಿಲ್ಪಕಲೆಗಳ ತವರೂರು ನಮ್ಮ ಹಾಸನ.
Hassan ನಮ್ಮ ಹಾಸನ, ಇದು ಹೊಯ್ಸಳರ ಸಿಂಹಾಸನ. ಹಾಸನ ನಮ್ಮ ಹಾಸನ, ಇದು ಕಲ್ಲು ಶಿಲೆಗಳ ಶಾಸನ.
ಹಾಸನ ನಮ್ ಹಾಸನ, ಇದು ಹೊಯ್ಸಳರ ಸಿಂಹಾಸನ. ಹಾಸನ ಎಂದಾಕ್ಷಣ ಕಣ ಕಣದಲ್ಲೂ ಮೈ ರೋಮಾಂಚನ.
ಬೇಲೂರು ಹಳೆಬೀಡು ಶಿಲ್ಪನ ನೋಡು, ಕಲ್ಲಲ್ಲೇ ಕೆತ್ತಿರೋ ಸುಂದರ ಬೀಡು, kannada ಶಾಸನ ಸಿಕ್ಕಿರೋ ನಾಡು, ಕಣ ಕಣದಲ್ಲೂ kannada ಕೇಳ್ನೋಡು. arsikere ಯಲ್ಲಿ ಶಿವಾಲಯ ಶಿಲೆ, ಹರ್ಸಿ ಕಳಿಸ್ತಾಳೆ hassanamba ಇಲ್ಲಿ. ಸೌಂದರ್ಯ ಅಂದ್ರೆ ನಮ್ ಕಬ್ಬಲ್ಗಿರಿ ಬೆಟ್ಟ, ಒಂದ್ಸಾರಿ ನೋಡು ಬಾಬಿ ಜಿಲ್ಲೆಯ ಘಟ್ಟ. ಲವರ್ಸಿಗಂತಾನೆ ಮಹಾರಾಜ ಪಾರ್ಕು, ಮಾತಾಡೋಕ್ ಮುಂಚೆನೆ ಸ್ವಲ್ಪ ಹಿಂದೆ ಸರ್ಕೋ. ಬಾಹುಬಲಿ ಸ್ಟ್ಯಾಚು ಕತೆ ಹೇಳುದ್ ಬರ್ಕೋ, ನಂದಂತ ಏನಿಲ್ಲ ನಾವು ಅಂತ ಬದುಕೋ. ಏಷ್ಯಾಲೆ ಬಿಗ್ಗೆಸ್ಟ್ ಬಸ್ ಸ್ಟ್ಯಾಂಡ್ ನಮ್ಮೂರು, ಯಾರ್ ಬಂದ್ರು ಪ್ರೀತಿನೇ ಹಂಚೋದು ನಮ್ಮೋರು. ಹೊಯ್ಸಳ ಕೇಳ್ತಿಳ್ಕೊ ಹುಲಿನೇ ಕೊಂದರು, karunadu ನಮ್ದನ್ಕೊ ನಮ್ನ್ಯಾರು ಕೇಳೋರು.
ಹಾಸನ ನಮ್ ಹಾಸನ, ಇದು ಹೊಯ್ಸಳರ ಸಿಂಹಾಸನ. ಹಾಸನ ನಮ್ ಹಾಸನ, ಇದು ಕಲ್ಲು ಶಿಲೆಗಳ ಶಾಸನ.
ತಕದಿಮಿ ತಕಚಣು ಕಿತಕಚಣು ತಕದಿಮಿ ತಕಚಣು ಧೀಂತ ಧೀಂತ ತಕದಿಮಿ ತಕಚಣು ಕಿತಕಚಣು ತಿನ್ನ ತಗಿಡ್ತಾ ತಿನ್ನ ತಗಿಡ್ತಾ ತಿನ್ನ ತಗಿಡ್ತಾ.
ನಮ್ ಹಾಸನದಲ್ಲಿ ಇರುವಂತ ಶಿಲೆಗಳು ಹುಡುಕಿದರು ಸಿಗೋದಿಲ್ಲ ನಮ್ಗೆ ಬೇರೆ ಎಲ್ಲೂ. ಎತ್ತ ನೋಡಿದರು ಕಾಣದು ಬರೀ ಕಲ್ಲೆಗಳು. ರೈತರು ಬೆಳೀತಾರೆ ಪರಿಶುದ್ಧ ಬೆಳೆಗಳು. ಟ್ರೆಕ್ಕಿಂಗ್ ಹೋಗಬೇಕು ಅಂದ್ರೆ ಬನ್ನಿ ಹಿರೇಕಲ್ಲಿಗೆ. ಮೂರಗೇಣು ಇರೋ ಸ್ವರ್ಗದ ಬಾಗಿಲಿನಂಚಿಗೆ. ಜನ್ಕಲ್ ಗುಡ್ಡಕ್ ಬನ್ನಿ ತಪ್ಪದೆ ನಡೆಯೋ ಪ್ರತಿ ಹುಣ್ಮೆಗೆ. ಕೊರತೆ ಅನ್ನೋದಿಲ್ಲ ಪುಣ್ಯಕ್ಷೇತ್ರ ಸ್ಥಳಗಳಿಗೆ. ಸುತ್ತ ನೋಡು ಇರುವುದು ಸರಣಿ ಬೆಟ್ಟ ಗುಡ್ಡ ಅರಣ್ಯ. ಸೌಂದರ್ಯನ ಕಣ್ತುಂಬಿಕೊಂಡಾಗಿ ಹೋದೆನ ಧನ್ಯ. ವರ್ಷಕ್ಕೊಮ್ಮೆ ಸಿಗೋದು hassanamba ದೇವಿ ದರ್ಶನ. ಪ್ರಪಂಚನೇ ತಿರುಗಿ ನೋಡುತ್ತಾ ದಿನ ನಮ್ಮ ಹಾಸನ. ಬೇಲೂರು ಹಳಬೇಡ್ ಶಿಲ್ಪ ಬಿತ್ತು ನಮ್ಮ ಕಣ್ಣಿಗೆ. ಪುಣ್ಯ ಮಾಡಿದ್ದೇವೆ ಸೇರೋಕೆ ನಾವಿದೆ ಮಣ್ಣಿಗೆ. ಕನ್ನಡಲ್ಲಿ ಹುಟ್ಟಿದ ಮೇಲೆ ಬರಲೇಬೇಕು kannada. ಹಾಸನದಲ್ಲಿ ಹುಟ್ಟಿದ ಮೇಲೆ ಕಲೆಗಳ ಜೊತೆಗೆ ಸಂಗಡ.
ಹಾಸನ ನಮ್ ಹಾಸನ, ಇದು ಹೊಯ್ಸಳರ ಸಿಂಹಾಸನ. ಹಾಸನ ನಮ್ ಹಾಸನ, ಇದು ಕಲ್ಲು ಶಿಲೆಗಳ ಶಾಸನ.
ಬೇಲೂರಲ್ಲಿ ಶಿಲಾ ಬಾಲಿಕೆ, ಅದನ್ನ ನೋಡಿ ಬೆರಗಾಗೋದು ವಾಡಿಕೆ. ಪ್ರತಿ ಕಲ್ಲಲ್ಲೂ ಕಲೆನೆ ಕೆತ್ತಿರೋ ನಾಡಲ್ಲಿ ಹುಟ್ಟಿದ್ದು ನಾವು ಮಾಡಿದ ಪುಣ್ಯಕ್ಕೆ. arsikere ಯಿಂದ ಅರ್ಕಲ್ಗೂಡಿನವರೆಗೂ, ಚಂದ್ರಾಯಪಟ್ಟಣದಿಂದ ಸಕಲೇಶ್ಪುರದವರೆಗೂ, ಯಾವುದೇ ಊರಿಗೋಗು ಸಿಗೋ ಮಂದಿ ಎಲ್ಲ ಪ್ರೀತಿನೇ ಕೊಡೋದು, ದ್ವೇಷ ಮಾಡೋದಿಲ್ಲ. ನಮ್ಮೂರು ಒಂಥರ ಬಿಗ್ ಡ್ಯಾಡ್, ಏಷ್ಯಾದಲ್ಲೇನೆ bus stand biggest. Bahubali statue ನೋಡು tallest, to be honest artistry.
It's a finest
ಯಾವುದೇ ಜಾಗದಲ್ಲಿ ನಿಂತು ಕೇಳು ಹಿಸ್ಟ್ರಿ, ಅದ್ರಲ್ಲಿ ಆಗಿರೋದು ನಮ್ದೇ ವಿಕ್ಟ್ರಿ. ರಾಜ ವಿಷ್ಣುವರ್ಧನನ್ನೇ ಕಾರಣ, ಅವನಿದ್ದಿದ್ದು ಆಳಿದ್ದು.
Hassan ನಮ್ ಹಾಸನ, ಇದು ಹೊಯ್ಸಳರ ಸಿಂಹಾಸನ. ಹಾಸನ ನಮ್ ಹಾಸನ, ಇದು ಕಲ್ಲು ಶಿಲೆಗಳ ಶಾಸನ. ಹಾಸನ ನಮ್ ಹಾಸನ, ಇದು ಹೊಯ್ಸಳರ ಸಿಂಹಾಸನ. ಹಾಸನ ಎಂದಾಕ್ಷಣ ಕಣ ಕಣದಲ್ಲೂ ಮೈ ರೋಮಾಂಚನ. ಹಾಸನ ನಮ್ ಹಾಸನ, ಇದು ಹೊಯ್ಸಳ.
ಸಿಂಹಾಸನ. ಹಾಸನ ಎಂದಾಕ್ಷಣ ಕಣ ಕಣದಲ್ಲೂ ಮೈ ರೋಮಾಂಚನ. ಹಾಸನ.